ಅದೇನೋ ಗೊತ್ತಿಲ್ಲಪ್ಪ, ಚೆನ್ನಾಗೇ ಇರ್ತಾನೆ, ಸಡನ್ ಆಗಿ ಅವ್ನ ಬೆರಳನ್ನ ತಗೊಂಡೋಗಿ ಮೆದ್ಲತ್ರ ಇಟ್ಕೊಂತಾನೆ.
ಸೊ ಹೊಸಬ್ರು ಅಂತ ಬಂದಾಗ ಒಂದು ಹೊಸತನ ನಿರೀಕ್ಷೆ ಮಾಡ್ತಾರೆ. ಸೊ ಹಾಗೇನೆ ಹೊಸಬ್ರು ಅಂತ ಬಂದಾಗ ತಮ್ಮ ಟ್ಯಾಲೆಂಟ್ ನ ಪ್ರೂವ್ ಮಾಡ್ಕೊಳಕ್ಕೆ ಅಂತ ಬಂದಾಗ ಅದೊಂದು ಪ್ರಿಪ್ರೇಷನ್ ಇರುತ್ತಲ್ಲ, ಎಲ್ಲಾರು ಮಾಡೋ ತರ ಮಾಡ್ಬಿಟ್ರೆ ನಾನು ಮಾಮೂಲಿನೇ ಆಗ್ಬಿಡ್ತೀನಿ, ಏನಾದ್ರೂ ಡಿಫ್ರೆಂಟ್ ಆಗಿ ಜನಕ್ಕೆ ಕೊಡ್ಬೇಕು, ನಾನು ನೆಕ್ಸ್ಟ್ ಇನ್ನೊಂದು ಸಿನಿಮಾ ಮಾಡ್ಬೇಕು ಅಂತಂದ್ರೆ ಈ ಸಿನಿಮಾದಲ್ಲಿ ನನ್ನನ್ನು ಒಪ್ಕೋಬೇಕು, ಆ ಥರ ನಾನು ಏನಾದ್ರು ಮಾಡ್ಬೇಕು ಅಂತಂದಾಗ ಕತೆ ಯಾವ ರೀತಿಯಾಗಿ ನೋಡ್ತಾ ಇದ್ದೀನಿ, ಪ್ರಿಪ್ರೇಷನ್ ಹೆಂಗಿತ್ತು ಅಂತ?
ಸರ್, ಡೈರೆಕ್ಟ್ರು ನನಗೆ ಮೀಟ್ ಮಾಡಿ ಮಾತಾಡಿದಾಗ ಕತೆ ಏನು ಹೇಳಲಿಲ್ಲ ಸರ್ ಅವತ್ತು. ಬಟ್ ಈ ಕ್ಯಾರೆಕ್ಟ್ರ್ ಹೀಗಿರುತ್ತೆ, ಈ ಥರ ಫೀಲ್ ಇರುತ್ತೆ ಅಂತಂದರು. ನನ್ನ ಕೈಲಿ ಆಗುತ್ತಾ ಅಂತ ಅಂದ್ಕೊಂಡೆ. ಬಟ್ ಅವ್ರು ಅಂದರು, ಇಲ್ಲ ನೀವು ಮಾಡ್ತೀರಾ, ನಿಮ್ಮ ಕೈಲಿ ಆಗೇ ಆಗುತ್ತೆ, ನನಗೆ ಗೊತ್ತು, ನನ್ನ ನಂಬಿಕೆ ಇದೆ, ನೀವು ನಾನು ನಿಮ್ಮನ್ನು ಭೇಟಿ ಆದಾಗಲೇ 50% ನೀವು ನನಗೆ ಓಕೆ ಆದರೆ ಇನ್ನು 50% ನಾನು ಏನು ಹೇಳ್ತೀನಿ ಅದು ಮಾಡಿ ಸಾಕು, ಎಲ್ಲ ಕರೆಕ್ಟಾಗಿ ಆಗುತ್ತೆ ಅಂತಂದರು. ಸರ್, ಪ್ರಿಪ್ರೇಷನ್ ಮಾಡಿದ್ದೀವಿ ಸರ್, ರಿಹರ್ಸಲ್ಸ್ ಮಾಡಿದ್ದೀವಿ, ಎಫರ್ಟ್ ಹಾಕಿದ್ದೀವಿ, ಫೈಟ್ ಕಂಪೋಸಿಷನಲ್ಲಿ ಆಗಿರ್ಬೋದು, ಮಾರ್ನಿಂಗ್ ಆಗಿರ್ಬೋದು, ಪ್ರತಿಯೊಂದೂ ನಾವು ಮಾಡಿದ್ದೀವಿ ಸರ್. ಇದೆಲ್ಲದಕ್ಕೂ ಅವ್ರು ನನಗೆ ಸಪೋರ್ಟ್ ಮಾಡಿದ್ದಾರೆ. ಹೊಸಬ ಅಂತಂದಿದ ತಕ್ಷಣ ಏನೋ ನೋಡಬೇಕು, ಹೇಳ್ಸ್ಬೇಕು, ಇಲ್ಲ ಸರ್, ಆ ಥರ ಯಾವತ್ತೂ ಟ್ರೀಟ್ ಮಾಡಿಲ್ಲ, ಎಲ್ಲ ಚೆನ್ನಾಗೇ ಆಗಿದೆ. ಈ ನನ್ನ ಜೀವನದಲ್ಲಿ ನೆಕ್ಸ್ಟ್ ನಾನು ಬೇರೆ ಸಿನಿಮಾ ಮಾಡ್ತೀನೋ ಇಲ್ವೋ ನಂಗೆ ಗೊತ್ತಿಲ್ಲ ಸರ್, ಅದು ಜನ ಇಷ್ಟಪಟ್ಟಾಗ. ಬಟ್ ಈ ಕ್ಯಾರೆಕ್ಟ್ರ್ ಏನಿದೆ, ಸೈಕೋ ಶುಕ್ಲಾ ಅನ್ನೋ ಒಂದು ಕ್ಯಾರೆಕ್ಟ್ರು, ನನ್ನ ಲೈಫಲ್ಲೂ ಈ ಥರ ಒಂದು ಕ್ಯಾರೆಕ್ಟ್ರು ಸಿಗಲ್ಲ ಸರ್. ಯಾಕಂದ್ರೆ ನಾನು ಜನ್ಮದಲ್ಲಿ, ನಾನು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿದ್ದೋ ಆ ಕ್ಯಾರೆಕ್ಟ್ರು ನನಗೆ ಸಿಕ್ಕಿದೆ. ಆ ಕ್ಯಾರೆಕ್ಟ್ರಿಗೆ ನಾನು ಜೀವ ಒದಗಿಸಿದ್ದೀನಿ ಅಂತ ಅಂದ್ಬಿಟ್ಟು ಡೈರೆಕ್ಟ್ ಹೇಳ್ಬೇಕು ಸರ್. ಬಟ್ ಅವ್ರು ಏನು ಹೇಳಿದ್ದಾರೆ ಅದನ್ನು ನಾನು ಮಾಡಿದ್ದೀನಿ ಸರ್. ಯಾಕಂದರೆ ಆ ಥರ ಕ್ಯಾರೆಕ್ಟ್ರಿಗೆ ಯಾರಿಗೂ ಸಿಗಲ್ಲ ಸರ್. 1,000 ಜನದ ಕತೆಗಳಲ್ಲಿ ಒಂದು ಕ್ಯಾರೆಕ್ಟ್ರ್ ಆ ಥರ ಇರುತ್ತೆ ಸರ್. ನನಗೆ ತುಂಬಾ ಖುಷಿ ಇದೆ ಸರ್. ಯಾಕಂದರೆ ಆ ಕ್ಯಾರೆಕ್ಟ್ರು ನನ್ನ ಲೈಫ್ ಟೈಮ್ ನಾನು ಯಾವತ್ತೂ ಮರೆಯಲ್ಲ ಸರ್. ಸರ್, ಈ ಸಿನಿಮಾ ಗೆದ್ದರು ಸೋತರು ಜನ ಅಕ್ಸೆಪ್ಟ್ ಮಾಡೇ ಮಾಡ್ತಾರೆ ಒಂದು ಒಳ್ಳೆಯ ಪ್ರಯತ್ನ ಇದ್ದಾಗಂತೂ. ಬಟ್ ಆ ಪ್ರತಿಯೊಬ್ಬರು ಹೊರಗಡೆ ಬಂದರೆ ಆ ಕ್ಯಾರೆಕ್ಟ್ರು ಮಾತಾಡ್ತಾರೆ ಸರ್. ಅದು ತುಂಬಾ ಖುಷಿ ಇದೆ ಸರ್ ನನಗೆ.
Yes, nice. And ನಿಮ್ಮ ಬಗ್ಗೆ ಖುಷಿ ಆಗೋದೇನು ಅಂದ್ರೆ, ಸೊ ನ್ಯೂ ಕಮರು ಇಲ್ಲ ಇದು ಅಂತ ನೋಡಲ್ಲ, ಪಾತ್ರ ತುಂಬಾ ಚೆನ್ನಾಗಿತ್ತು ಅಂತಂದ್ರೆ ನೀವು ಮಾಡ್ತೀರಾ. ಸೊ ಹೊಸ ಟೀಮ್ ಅಂತ ಬಂದಾಗ ನಿಮ್ಮನ್ನ ಅಪ್ರೋಚ್ ಮಾಡಿದಾಗ, ಸೊ ಯಾಕಂದ್ರೆ ಒಂದಷ್ಟು ಸಿನಿಮಾಗಳಿಗಾಗ್ಲೇ ಮಾಡಿರೋದ್ರಿಂದ ಒಂದಷ್ಟು ಒಳ್ಳೆ ರೆಕಗ್ನೈಸೇಷನ್ ಸಿಕ್ಕಿದೆ, ಒಂದು ಒಳ್ಳೆ ನಿಮ್ಮದೇ ಆದಂತ ಒಂದು ಇದ್ದಿದ್ದಾಗ, ಚಾರ್ಮ್ ಇದ್ದಾಗ, ಹೊಸ ಟೀಮ್ ಏನೋ ಅಷ್ಟು ಮಟ್ಟಿಗೆ ಆಗಲ್ಲ, ನಂಬಿಕೆ ಇಡ್ಬೋದಾ ಇಲ್ಲ ಅನ್ನೋದು ಒಂದಷ್ಟು ಇರುತ್ತೆ. ಸೊ ಹಂಗಿದ್ದ ಹೊಸ ಟೀಮ್ ಬಂದು ನಿಮ್ಮ ಹತ್ರ ಕತೆ ಹೇಳಿದಾಗ ಯಾವ ರೀತಿಯಾಗಿ ನಿಮ್ಗೆ ಕನೆಕ್ಟ್ ಆಗ್ಬೇಕು ಫಸ್ಟ್ ಪಾತ್ರ?
ಇಲ್ಲ, ನಾನು ಹಾಗೆ ಯೋಚನೆನೇ ಬಂದಿಲ್ಲ ನಂಗೆ. ನೀವು ಆಗ್ಲೇನೂ ಅದು ಪ್ರಶ್ನೆ ಕೇಳಬೇಕಾದ್ರೆ ಹೌದಾ ಹಂಗೆ ಫಸ್ಟ್ ಆಫ್ ಆಲ್ ಅದು ಯಾಕೆ ಯೋಚನೆ ಮಾಡಬೇಕು ಅನಿಸುತ್ತೆ. ಯಾಕಂದರೆ ನಾನು ಇಂಡಸ್ಟ್ರಿಗೆ ಒಂದು ಕಾಲದಲ್ಲಿ ಹೊಸಬ್ಳಾಗೇ ಇರ್ತೀನಿ. ಆಮೇಲೆ ಹೊಸಬ್ರಾಗಿರೋದಕ್ಕೂ ಒಳ್ಳೆ ಸಿನಿಮಾಗೂ ಸಂಬಂಧನೇ ಇಲ್ಲ. ಸಿನಿಮಾಗಳು ಹಳಬ್ರಿಂದನೂ ಬರ್ಬೋದು, ಈಗ ಕೆಲಸ ಮಾಡ್ತಿರೋರಿಂದನೂ ಬರ್ಬೋದು, ಹೊಸಬ್ರಿಂದನೂ ಬರ್ಬೋದು. ಮೋರ್ ಓವರ್ Chandramouli sir ಬಗ್ಗೆ ಹೇಳಬೇಕಂದ್ರೆ ನಮಗೆ ಗೊತ್ತು, ಎಂತೆಂಥ ಅದ್ಭುತವಾದ ಸಿನಿಮಾಗಳಿಗೆ ರೈಟರ್. KGF ಅಂದರೆ ಇಡೀ ಅಂದರೆ ಪ್ರಪಂಚನೇ ತಿರುಗಿ ನೋಡಿದಂತಹ ಸಿನಿಮಾ. ಅಂಥದಕ್ಕೆ ಒಂದು ಸಂಭಾಷಣೆನೇ ಜೀವ ಅಲ್ವಾ? ಈಗ ಸುಮ್ಮನೆ ಏನು ಮ್ಯೂಟ್ ಮಾಡ್ಬಿಟ್ಟು ನೀವು ಸಿನಿಮಾ ನೋಡಿ ನಿಮ್ಗೆ ಏನು ಅನ್ಸುತ್ತೆ? ಅದ್ರ ಏನು ಒಂದು ತಳಬುಡನೇ ಗೊತ್ತಾಗಲ್ಲ. ಅದಕ್ಕೆ ಒಂದು ಸಂಭಾಷಣೆ ಅಂತ ಅದು ಉಸಿರು, ನಾವು ದೇಹಕ್ಕೆ ಉಸಿರು ಕೊಟ್ಟಂಗೆ. ಅಂಥ ಸಿನಿಮಾಗಳಿಗೆ ಅಷ್ಟು ಅದ್ಭುತವಾಗಿ ಉಸಿರು ಕೊಟ್ಟಿರೋ ಅಂಥವ್ರು ಅವ್ರದ್ದೇ ಜೀವಕ್ಕೆ ಎಷ್ಟು ಅವರು ಪ್ರೀತಿಯಿಂದ ಉಸಿರು ಕೊಟ್ಟಿರಬೇಡ, ಎಷ್ಟು ಅವರು ಎಫರ್ಟ್ ಹಾಕಿರ್ಬೇಡ. ಆ್ಯಂಡ್ ಆಲ್ಸೋ ಕತೆ ಹೇಳಿದಾಗ ಆಮೇಲೆ Ram ಅವ್ರು ನಂಗೆ ಹೀರೋ ಅಂತ ಗೊತ್ತಾಗ ಆ್ಯಕ್ಚುಲಿ ಅವ್ರು ಆ್ಯಪ್ಟ್ ಆಗಿರುವಂಥ ಪರ್ಸನ್. ಅಂದರೆ ಹಾಂ, ಕೆಲವರು ಅನ್ಸುತ್ತೆ ಗೊತ್ತಾ ನಿಮಗೆ, ಓಕೆ ಇದಕ್ಕೆ ಇಷ್ಟೊಂದು ಪ್ರಿಪ್ರೇಷನ್ ಮಾಡಬೇಕು, ನಾನು ಹಂಗಾಗ್ಬೇಕು, ಹಿಂಗೆ ಹಂಗೇನು ಇಲ್ಲ.
ಸೈಕೋ.
ಅವ್ರು ತುಂಬ ಆ್ಯಪ್ಟಾಗಿ ಅವ್ರು ಸುಮ್ಮನೆ ಅವ್ರು ಸುಮ್ಮನೆ ಹಿಂಗೆ ಸೆಟಲ್ ಹಿಂಗೆ ಕೂತಿರೋರು, ಎಲ್ಲಿ ಇದರಿಂದ ಮೂಡಿಂದ ಹೊರಗಡೆ ಬಂದ್ಬಿಡ್ತೀನೋ ಅಂತ ಹಾಗೆ ಅನ್ಸೋರು. ಸೊ ನಂಗೆ ಹಂಗೆ ಅನ್ನಿಸ್ತು, ಇಷ್ಟು ನೀಟಾಗಿ ಇವರೇ ಕರೆಕ್ಟಾಗಿ ಸೂಟ್ ಆಗ್ತಿದಾರಲ್ಲ ಇವರು ಅಂತ. At the end of the day ನಮಗೆ ಬೇಕಾಗಿರೋದು ಅದಷ್ಟೇ, ಸಿನಿಮಾ ಚೆನ್ನಾಗಿ ಬರಬೇಕು. ಅದು ಗೆಲ್ಲುತ್ತೋ ಸೋಲುತ್ತೋ ಜನ ತಗೋತಾರೋ ಅದೆಲ್ಲದಕ್ಕಿಂತ ಮೀರಿ ನಮ್ಮ ಆತ್ಮಸಾಕ್ಷಿ ಅನ್ನೋದೊಂದು ಇರುತ್ತೆ. ನಮಗೆ ಅನ್ಸ್ಬೇಕಪ್ಪ, ನನ್ನ 100% ನಾವು ಚೆನ್ನಾಗಿ ಮಾಡಿದ್ದೀವಿ, ನಮ್ಮ ಕೆಲಸ ನಾವು ತೃಪ್ತಿದಾಯಕವಾಗಿ ಮಾಡಿದ್ದೀವಿ ಅಂತ. ಸೊ that ನಮಗೆ ಮುಂದಿನ ಸ್ಟೆಪ್ ಇಡೋದಕ್ಕೆ ಅದು ಕಾನ್ಫಿಡೆನ್ಸ್ ಇರುತ್ತೆ, ಮುಖ ಇರುತ್ತೆ. ಸೊ ಹಾಗಾಗಿ ನನಗೆ ಅವ್ರ ಕತೆ ಹೇಳಿದ ತಕ್ಷಣ ನಂಗೆ ಗೊತ್ತಿತ್ತು, ಡೆಫಿನೆಟ್ಲಿ ಇದೊಂದು ಒಳ್ಳೆ ಪಾತ್ರ ಆಗುತ್ತೆ ನಂದು ಅಂತ. ನಂಗೆ ನಮಗೂ ಆಸೆ ಅಲ್ವಾ ಹೊಸ ಹೊಸ ರೀತಿ ಪಾತ್ರಗಳು ಮಾಡಬೇಕು ಅಂತ. ಸೊ ಇದೊಂದು ಒಳ್ಳೆ ಟೀಮ್ ಆಗಿತ್ತು.
KGF ಅನ್ನೋ ಒಂದು ಟ್ಯಾಗ್ ಇದೆ ಈಗ ನಿಮ್ಮ ಇದಕ್ಕೆ. ಸೊ ಹಂಗಿದಾಗ ಅಲ್ಲಿ ಒಬ್ಬ ರೈಟರ್ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ ಅಂತಂದಾಗ ಯಾವ ರೀತಿಯಾಗಿರ್ಬೋದು, ಅದೇ ಛಾಯೆನ ಸಿನಿಮಾದಲ್ಲಿ ಏನಾದ್ರು ತರ್ಬೋದಾ, ಇಲ್ಲ ನಿಮ್ದೇ ಬೇರೆ ರೀತಿಯ ಒಂದಷ್ಟು ಕಲ್ಪನೆಯಲ್ಲಿ ಸಿನಿಮಾ ಮಾಡ್ಬೋದಾ ಅನ್ನೋ ಒಂದಷ್ಟು ಎಕ್ಸ್ಪೆಕ್ಟೇಷನ್ ನಮಗೂ ಇರುತ್ತೆ, ನೋಡುವಂಥ ಆಡಿಯನ್ಸ್ಗೂ ಇರುತ್ತೆ. ಸೊ ಹಂಗಿದ್ದಾಗ ನಾನ್ ಫಸ್ಟ್ ಒಂದು ಸಿನಿಮಾ ಡೈರೆಕ್ಟ್ ಮಾಡ್ತಿದ್ದೀನಿ ಅಂತ ಯಾವ ರೀತಿಯಾಗಿ ಮಾಡ್ಬೇಕು ಅಂತ ಈ ಒಂದ್ 5 ವರ್ಷಗಳ ಹಿಂದೆ ನಾನ್ ಡೆಬ್ಯೂ ಮಾಡಿದ್ರೆ ಯಾವ ರೀತಿಯಾಗಿ ಸಿನಿಮಾ ಮಾಡ್ಬೇಕು ಅಂತ ಅನ್ನಿಸ್ತು. ಆಫ್ಟರ್ ಒಂದಷ್ಟು ಚೇಂಜಸ್ ಆದ್ಮೇಲೆ, ಆಡಿಯನ್ಸ್ಗಳ ಒಂದಷ್ಟು ಟೇಸ್ಟ್ ಚೇಂಜ್ ಆದ್ಮೇಲೆ ಈ ತರ ಸಿನಿಮಾ ಮಾಡಿದ್ರೆ ವರ್ಕ್ ಆಗುತ್ತೆ ಅಂತ ಅನ್ಸಿತ್ತು.
ನೀವು ಹೇಳ್ದಂಗೆ KGF ಅನ್ನೋದು ಒಂದು ದೊಡ್ಡ ಟ್ಯಾಗ್ ಇದೆ. ನನ್ನ ಫಸ್ಟ್ ಪಾಯಿಂಟೇನೆ, ಯಾವ್ದು KGF ಮಾಡಿದಾರಾ ಅಂತ ಅಂದ್ಬಿಟ್ಟು ಅದೇ ಥರ ಸಿನಿಮಾ ಮಾಡ್ತಾರ ಅನ್ನೋ ಎಕ್ಸ್ಪೆಕ್ಟೇಷನ್ನು ನನ್ಗೆ ಅದು ಮಾಡಬಾರ್ದು ಅಂತ ನಾನು ಫಸ್ಟ್ ಡಿಸೈಡ್ ಮಾಡಿದೆ. ಏನಂದರೆ ಇಲ್ಲಿ ನಾನು ಇಂಡಸ್ಟ್ರಿಯಲ್ಲಿ ನನ್ನನ್ನು ಪ್ರೂವ್ ಮಾಡ್ಕೊಂಡು ಬಂದಿರೋದು, ಮಾಡೋದಕ್ಕೋಸ್ಕರ ಬಂದಿರೋದು. ಸೊ ನನ್ನ ತನ ಅನ್ನೋದು ಸಿನಿಮಾದಲ್ಲಿ ಇರಬೇಕು, ಅವಾಗಲೇ ನಾನು ಪ್ರೂವ್ ಆಗೋದು. ಹೀರೋ ಆಗಿರ್ಬೋದು, ಹೀರೋ ಯಾರನ್ನೋ ಇನ್ನೊಬ್ಬರನ್ನ ಕಾಪಿ ಮಾಡಿ ಅವ್ರ ಸ್ಟೈಲ್ ಮಾಡಿಬಿಟ್ರೆ ಅವರು ಪ್ರೂವ್ ಆಗಲ್ಲ. ಅವ್ರದ್ದೊಂದು ಯೂನಿಕ್ನೆಸ್ ಇದ್ದಾಗಲೇ ಅವ್ರೊಂದು ಸಪ್ರೇಟಾಗಿ ನಿಲ್ಲೋದು ಇಂಡಸ್ಟ್ರಿಯಲ್ಲಿ. ಸೊ ಅದೇ ಥರ ಆಸ್ ಎ ಡೈರೆಕ್ಟರ್ ಆಗಿ ನಂದೊಂದು ಯೂನಿಕ್ನೆಸ್ ಇದ್ದಾಗಲೇ ನಾನು ಇಂಡಸ್ಟ್ರಿಯಲ್ಲಿ ನಿಲ್ಲೋದು, ಇಂಡಸ್ಟ್ರಿಯಲ್ಲಿ ನಿಲ್ಲೋಕೆ ಬಂದಿರೋದು ನಾನು. ಸೊ 100% ನಂದೊಂದು ಏನೋ ಡಿಫ್ರೆಂಟಾಗಿ ಮಾಡ್ಬೇಕನ್ನೋ ಪ್ರಯತ್ನನೇ ಈ ದಿಲ್ಮಾರು. ಸೊ ಹಂಗಾಗಿ ಡೈಲಾಗ್ ರೈಟರ್ ಅಲ್ವಾ, ಎಲ್ಲ ಸೀನಲ್ಲೂ ಡೈಲಾಗ್ ಇಟ್ಬಿಡೋಣ, ಡೈಲಾಗಿಂದಾನೇ ಸಿನಿಮಾ ಗೆದ್ಬಿಡುತ್ತೆ ಅಂತ ಯೋಚನೆ ಮಾಡೋ ಅಷ್ಟು ಮುಟ್ಟಾಳ ಕೂಡ ನಾನಲ್ಲ. ಯಾಕಂದ್ರೆ ಇಲ್ಲಿ ಡೈರೆಕ್ಷನ್ ಮಾಡೋಕೆ ಬಂದಿರೋದು ನಾನು. ಕತೆ ಎಷ್ಟು ಇಂಪಾರ್ಟೆಂಟ್ ಅನ್ನೋದು ನನಗೆ ತುಂಬಾನೇ ಚೆನ್ನಾಗಿ ಗೊತ್ತಿದೆ. ಸೊ ಹಂಗಾಗಿ ಕತೆ ಮೇಲೇನೆ ಕಾನ್ಸಂಟ್ರೇಟ್ ಮಾಡಿದೆ. Ram ಅವ್ರಿಗೆ ಅದ್ರ ಮೇಲೇನೆ ಟ್ರೈನ್ ಅಪ್ ಮಾಡಿದೀವಿ ನಾವು. ಸೊ ಆ ಕ್ಯಾರೆಕ್ಟ್ರಲ್ಲೇ ಅವ್ರು ಇರೋ ಥರ, ಪಾಪ ಅವರು ತುಂಬಾ ಅವರ ಪರ್ಸನಲ್ ಲೈಫಲ್ಲಿ ತುಂಬಾ ಬೇರೆ ತುಂಬಾ ರೆಸ್ಪಾನ್ಸಿಬಿಲಿಟಿಗಳಿರುವಂಥ ಪರ್ಸನ್ ಅವರು. ಜಾಲಿಯಾಗಿ ಬೇರೆ ಏನೋ ಟೈಮ್ ಸ್ಪೆಂಡ್ ಮಾಡಿಕೊಂಡು ಶೂಟಿಂಗ್ ಸ್ಪಾಟ್ಗೆ ಬರುವಂಥ ವ್ಯಕ್ತಿನೇ ಅಲ್ಲ ಅವರು.
ಹ್ಮ್ ಹ್ಮ್
ಅವ್ರದ್ದು ಇದು ಬಿಟ್ಟು TV ಶೋಗಳಲ್ಲಿ ಅವರು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದಾರೆ. ಸೊ ಅಂಥದ್ರಲ್ಲಿ ಅವರು ಒಂದು ಹೀರೋ ಆಗ್ಬೇಕನ್ನೋ ಒಂದು ಪ್ಯಾಷನ್ ಇಲ್ಲಿ ಬಂದು ಒಂದು ಅವಕಾಶ ಸಿಕ್ಕಿದೆ ಅಂತ ಅಂದಾಗ ಅದನ್ನ 100% ಉಪಯೋಗಿಸ್ಕೊಬೇಕು ಅಂತ ಯೋಚನೆ ಮಾಡಿರೋಂಥ ವ್ಯಕ್ತಿ. ನಾನು ಏನು ಕೇಳಿದ್ದೀನಿ ಎಲ್ಲ ಕೊಟ್ಟಿದ್ದಾರೆ ಅವರು.
ಹ್ಮ್.
ನಾನು ಬೈದಾಗೂ ಬೈಸ್ಕೊಂಡಿದ್ದಾರೆ. ನಾನು
ಏ ಇಲ್ಲ, ಖಂಡಿತ ಯಾವತ್ತೂ ಬೈದಿಲ್ಲ ಬ್ರದರ್. ಇಲ್ಲ, ನನಗೆ ಕ್ಯಾಮ್ರಾ ಮುಂದೆ ಅಂತಲ್ಲ, ನಾನು ಇವತ್ತಿನವರೆಗೂ ನನಗೆ ಅವ್ರ ಬ್ರದರ್ ಅನ್ನೋ ಪದ ಬಿಟ್ಟು
ಅವ್ರು ಬೈದಿದ್ದಾರೆ, ನಿಮ್ಗೆ ಗೊತ್ತಾಗಿಲ್ಲ.
ಹೌದಾ?
ಅವ್ರು ಅದನ್ನು ಏನೋ ಡೈಲಾಗ್ ಹೇಳ್ಕೊಡ್ತಾರೆ ಅನ್ಕೊಂಡಿರ್ಬೇಕು.
Okay.
I mean shooting spot ಬೇರೆ ಏನೋ ಪರ್ಸನಲ್ ಆಗಿ ನಾವೇನೋ ಇದು ಮಾಡೋದಿಲ್ಲ.
ಅಲ್ಲ, ಒಂದು ಸೀನಲ್ಲಿ ಆಗಿದೆ ಬಿಡಿ, ಒಂದು ಸೀನಲ್ಲಿ ಅವ್ರಿಗೆ ತುಂಬ ಇರಿಟೇಟ್ ಮಾಡಿರೋದು ನಿಜ. ನಾನು ಮೇ ಬಿ ಡೈರೆಕ್ಷನ್ನೇ ಬೇಡ ಅನ್ನೋ ರೇಂಜಿಗೆ ಅವ್ರು ಹೋಗಿದ್ರನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಟ್ ಅದನ್ನ ಬಂದು ನನ್ನ ಹತ್ರ ತೋರಿಸಿಲ್ಲ.
ಇಲ್ಲ ಇಲ್ಲ, ಅದು ಎಲ್ಲಾ ಒಂದು ಯಾವ್ದಾದ್ರು ಒಂದು ಸೀನ್ ನಾವು ಚೆನ್ನಾಗಿ ತೆಗಿಬೇಕು ಅಂತಂದಾಗ, ಯಾವ್ದಾದ್ರು ಒಂದು ಸೀನ್ ಚೆನ್ನಾಗಿ ತೆಗಿಬೇಕು ಅಂತಂದಾಗ ಅದು ನಮಗ್ ಬರೋ ತರಾನೇ ಬರ್ಬೇಕು ಅಂತ ಅಂದ್ಬಿಟ್ಟು ನಾವು ನಮ್ದು ಸ್ವಾರ್ಥ ಇರುತ್ತೆ ಡೈರೆಕ್ಟರ್ಗಳದ್ದು.
ತುಂಬ ಚಿಕ್ಕ ಸೀನ್ ಅದು, ಬಟ್ ಅದು ಹೋಗ್ತಾ ಇಲ್ಲ ತಲೆಗದು. ಹಂಗಾಗಿ
ಆಸ್ ಆರ್ಟಿಸ್ಟ್ಗಳು ಅವ್ರು ಚೆನ್ನಾಗೇ ಮಾಡ್ತಿರ್ತಾರೆ, ಅದೆಲ್ಲ ನಾನು ಅನ್ಕೊಂಡಿರ್ತಾರ ಮಾಡಿ ಅಂತ ಅಂದ್ಬಿಟ್ಟು ಅದನ್ನ ನಾವು ಫೋರ್ಸ್ ಮಾಡ್ತಾ ಇರ್ತೀವಿ.
ಹ್ಮ್
ಸೊ ಆ ಟೈಮಲ್ಲಿ ಕೆಲವೊಂದು ಏನೋ ಆಗಿರೋವಂಥದ್ದು ಇರ್ಬೋದು. ಬಟ್ ಯಾವತ್ತೂ ಕೂಡ ಅವರು ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ದಾಗ್ಲಿ ಎಂಥದ್ದು ತುಂಬಾ ಒಬಿಡಿಯೆಂಟ್ ಆಗಿ ಮಾಡಿರೋಂಥ ಒಬ್ಬ ಆಕ್ಟರ್, ಒಬ್ಬ ಹೀರೋ ಅವರು. ಇವತ್ತು ಎಲ್ಲರಿಗೂ ನ್ಯೂ ಕಮರ್ ಅನಿಸ್ಬೋದು, ನಾಳೆ Dilmaar ರಿಲೀಸ್ ಆದ್ಮೇಲೆ ಇಡೀ ಕರ್ನಾಟಕಕ್ಕೆ ಅವ್ರು ನ್ಯೂ ಕಮರ್ ಆಗಿರಲ್ಲ, ಅದು 100% ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್. ಓಕೆ. ಸೈಕೋ ಅನ್ನೋ ಒಂದು ಪಾತ್ರನ ಕ್ರಿಯೇಟ್ ಮಾಡಿದ್ದು, ಆಮೇಲೆ ಆ ಸೈಕೋ ಅನ್ನೋ ಒಂದು ಪಾತ್ರ ಕ್ರಿಯೇಟು, ಅಲ್ಲೊಂದು ಟ್ರಯಾಂಗಲ್ ಲವ್ ಸ್ಟೋರಿ, ಆಮೇಲೆ ಮಾತಾಡೋರೆ ಅವ್ರಿಗೆ ಸೈಕೋ ಆಗ್ಬಿಡುತ್ತೆ ಅಂತ ಎಲ್ಲ ಅನ್ಸಿತ್ತು. ಅಂದ್ರೆ ಅವ್ರು ನೋಡಿದಾಗ ಆ ಪಾತ್ರ ಬಂತ, ಇಲ್ಲ ಪಾತ್ರ ಸೃಷ್ಟಿ ಆದ್ಮೇಲೆ ಇವ್ರು ಸೆಟ್ ಆಗ್ತಾರೆ ಅಂತ?
ಇಲ್ಲ, ಮೊದಲೇ ನಾನು ಪಾತ್ರ ಅದನ್ನ ಬರೆದು ಬಿಟ್ಟಿದ್ದೆ.
ಹ್ಮ್ ಹ್ಮ್
ಸೊ ಬರ್ದಾದ್ಮೇಲೆ ನನ್ಗೆ ಗೊತ್ತಿಲ್ಲ, ಅದು ಒಂದು ಮಿರಾಕಲ್ನ ನಾನು ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಆಸ್ ಅ ರೈಟಿಂಗ್ ಇದ್ರಲ್ಲಿ ಹೋದಾಗ.
ಹ್ಮ್
ಸ್ಕ್ರಿಪ್ಟ್ ಯಾವತ್ತು ಅದಕ್ಕೆ ಯಾರನ್ನ ಬೇಕೋ ಅದನ್ನ ಆಯ್ಕೆ ಮಾಡ್ಕೊತಾ ಹೋಗುತ್ತೆ, ಅದಕ್ಕೆ ಏನ್ ಬೇಕೋ ಅದನ್ನ ತಗೊಳ್ತಾ ಹೋಗುತ್ತೆ.
ಹ್ಮ್
ಸೊ ಆ ಪ್ರಾಸೆಸ್ಸಲ್ಲಿ ನನಗೆ ಸಿಕ್ಕಿದ್ದು Ram ಅವರು.
ಹ್ಮ್.
ಸೊ ಆ ಬರ್ದಿರೋ ಕ್ಯಾರೆಕ್ಟರ್ಗೆ ಕರೆಕ್ಟಾಗಿ ಸೂಟ್ ಆಗೋ ಥರ ಇದ್ರು. ನಾನು ಆವತ್ತೇ ಹೇಳಿದೆ, ಅವರು ಒಂದು ಲುಕ್ಕಲ್ಲಿ ಬಂದಿದ್ರು ನಮ್ಮ ಸಿನಿಮಾದಲ್ಲಿ, ಇದೇ ಲುಕ್ನ ಮೇಂಟೈನ್ ಮಾಡಿ ಹಿಂಗೆ ಮಾಡೋಣ ಅಂತ ಅಂದ್ಬಿಟ್ಟು ಅವತ್ತೇ ಫಿಕ್ಸ್ ಆಗಿ ನಾನು ಮಾತಾಡಿದ್ದು.
Okay okay.
Sir ಇಲ್ಲ, ನಾನು ಇಲ್ಲಿ ಒಂದು ವಿಷಯ ಹೇಳಬೇಕು. ಅದು ನನಗೆ ಅವ್ರು ಹೇಳಿದ್ದಾರೆ, ಅದು ಇಡೀ ಟೀಮ್ ಎಲ್ರಿಗೂ ಗೊತ್ತು.
ಹ್ಮ್
ಇವ್ರು ಈ ಸಿನಿಮಾನ ಒಂದು ದೊಡ್ಡ ಸೂಪರ್ ಸ್ಟಾರಿಗೆ ಬರ್ಕೊಂಡಂಥ ಒಂದು ಕತೆ ಸರ್ ನಿಜವಾಗ್ಲೂ.
ಹ್ಮ್.
ಅಂದರೆ ಅವ್ರು ನನಗೆ ಸಟ್ಟಲ್ಲಿ ಅದು ಹೇಳಿದಾಗ ನನ್ನ ಬಾಡಿನಲ್ಲೇ ನನಗೆ ಒಂಥರ ರೋಮಾಂಚನ ಆಯಿತು. ಆ ಥರ ಒಂದು ಕ್ಯಾರೆಕ್ಟ್ರನ್ನ ಈ ಮನುಷ್ಯ ಹೆಂಗೆ ನಾನು ಹೀಗೆ ಅಂದ್ಕೊಂಡೆ ಕ್ಯಾಶುವಲಾಗಿ, ಹೆಂಗೂರಿ ಈ ಅಪ್ಪ ನನ್ನ ನಂಬ್ದ, ನನಗೆ ಅರ್ಥ ಆಗ್ತಾಯಿಲ್ಲ, ಅವ್ರ ಲೈಫೇ ಇದು ಅಂತ ಸೈಡಿಗೆ ಕರ್ಕೊಂಡೋಗಿ 10 ನಿಮಿಷ ಮಾತಾಡಿದ್ರು ಗೊತ್ತಾ. ಆ 10 ನಿಮಿಷದಲ್ಲಿ ನನಗೆ ಇಡೀ ಪ್ರಪಂಚ, ಇಡೀ ಸಿನಿಮಾನೇ ತೋರಿಸಿದ್ರು ಸರ್ ಅವರು. ಅವತ್ತು ನನ್ನ ಕಣ್ಣೆದುರುಗಡೆ ಎಲ್ಲ ಬಂತು ಸರ್, ನನ್ನ ಎಲ್ಲ ಕಷ್ಟಗಳು ನನ್ನಲ್ಲಿ ನೋಡಿದಾಗ ನೀವು ಮಾಡ್ತೀರಾ ಮಾಡಿ ಅಂತಾರೆ. ನಾನು ತುಂಬಾ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ವ್ಯಕ್ತಿಗೆ ಕಲ್ಪನೆ ಮಾಡ್ಕೊಂಡಂಥ ಒಂದು ಕತೆ ನನಗೆ ಬಂದು ಅವ್ರು ಮಾಡಿದ್ರು ಅಂದರೆ ನಾನು ಅದಕ್ಕೆ ಎಷ್ಟು ಚಿರಋಣಿಯಾಗಿದ್ರು ಸಾಲದು ಸರ್.
ಟ್ರೈಲರು, ಟೀಸರು ಇವೆಲ್ಲ ನೋಡಿದಾಗ ನನಗನ್ಸಿದ್ದು ಮೆದುಳು ಮತ್ತೆ ನಾವು, ನಾನ್ ಮೆದುಳು ಮಾತು ಕೇಳಲ್ಲ, ನಾನೇ ಆ ತರ ಒಂದ್ ಇದೆಯಲ್ಲ. ಆಮೇಲೆ ನಿಮ್ಮ ಹೆಸರಿಗೆ ತಕ್ಕ ಒಂದು ಆಪ್ಟ್ ಅನ್ನೋದು ಒಂದಷ್ಟಿದೆ. ಆ ತರ ವ್ಯಕ್ತಿಗಳನ್ನ ರಿಯಲ್ ಲೈಫಲ್ಲಿ ಏನಾದ್ರೂ ನೋಡಿದಿರಾ, ಇಲ್ಲ ನೀವು ನೋಡಿದಿರಾ?
ಸರ್ ನಾನಂತೂ ನನ್ನ ಲೈಫಲ್ಲಿ ನೋಡಿಲ್ಲ ಸರ್.
ನಿಜವಾಗ್ಲೂ ಸರ್, ನಾನಂತೂ ನನ್ನ ಲೈಫಲ್ಲೇ ನಾನು ನೋಡಿಲ್ಲ ಸರ್. ಯಾಕಂದರೆ ಆ ಥರ ಒಂದು ಕ್ಯಾರೆಕ್ಟ್ರು ನಿಜ ಫಸ್ಟ್ ಟೈಮ್ ಸರ್ ಅದು. ನಾನು ಓಪನ್ ಆಗಿ ಹೇಳ್ತೀನಿ. ಆದರೆ ನಾನು ಡೈರೆಕ್ಟ್ರು ಹಿಂಗೆ ಹೇಳ್ತಿದ್ದಾರೆ, ಹೆಂಗೆ ಇದನ್ನು ಎಲ್ಲಾದ್ರೂ ರೆಫರೆನ್ಸು ಇಲ್ಲ ಯಾವುದನ್ನು ನೋಡೋಣ ಅಂತಾರೆ. ಹುಚ್ಚ ಅಂದರೆ ಹುಚ್ಚ, ಓಕೆ ಗೊತ್ತಾಗ್ಬಿಡುತ್ತೆ, ಅದನ್ನು ನೋಡ್ಬೋದು. ಇದು ಯಾವ ಥರ ಇದು ಕಲ್ಪನೆ ಮಾಡ್ಕೊಂಡಿದ್ದಾನೆ ಆ ಮನುಷ್ಯ ಅಂತ ಅಂದ್ಬಿಟ್ಟು ನನಗೆ ನೆಕ್ಸ್ಟ್ ನೆನಪಾಗಿದೆ ಉಪ್ಪಿ ಸರು ಸರ್. ನಿಜವಾಗ್ಲೂ ಓಕೆ, ಅವ್ರನ್ನ ನೆನಪಿಸ್ಕೊಂಡ್ರೆ ಸ್ವಲ್ಪ ಆದರೂ ಏನಾದರೂ ಒಂದು ವರ್ಕೌಟ್ ಆಗುತ್ತೆ, ನನಗೆ ಏನಾದರೂ ಒಂದು ಇನ್ಸ್ಪಿರೇಷನ್ ಸಿಗುತ್ತೆ ಗೊತ್ತಾಗುತ್ತೆ. ಬಟ್ ಹಂಗೂ ಇಲ್ಲಿ ಇಲ್ವಲ್ಲ ಕ್ಯಾರೆಕ್ಟ್ರ್ ಇದು ಹೆಂಗಂತ ಅರ್ಥ ಮಾಡ್ಕೊಳಕ್ಕೆ ಆಗ್ತಾಯಿಲ್ಲ. ಬಟ್ ಅವ್ರು ನನಗೆ ಫುಲ್ ಕತೆ ಹೇಳಿರಲಿಲ್ಲ. ನೆಕ್ಸ್ಟ್ ಸೀನ್ ಶೂಟ್ ಇದೆ ಅಂತ ಅನ್ನುವಾಗ ಒಂದು 10 ನಿಮಿಷ ಬಿಫೋರ್ ನನಗೆ, ಬ್ರದರ್ ನೋಡಿ ಬ್ರದರ್, ಇದು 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 ಅದೇ ಫೀಲು ಹಂಗೆ ಇರಬೇಕು ಬ್ರದರ್, ಈ ಫೀಲು ಇದು ಹಿಂಗೆ ಬೇಕು ನನಗೆ, ನಂಗೆ ಏನು ಮಾಡ್ತೀರೋ ನಂಗೆ ಗೊತ್ತಿಲ್ಲ ಬ್ರದರ್, ಈ ಫೀಲ್ ಅಂತಂದರು. ಅಷ್ಟೇ ನನಗೂ ಅನ್ನಿಸ್ತಿತ್ತು. ಅದು ಅವ್ರನ್ನೇ ಕೇಳಬೇಕು ಸರ್, ಒಳ್ಳೆ ಪ್ರಶ್ನೆ ಆ್ಯಕ್ಚುಲಿ ಅದು.
ಈ ತರ ಕ್ಯಾರೆಕ್ಟರ್ ಯಾವ ತರ ಬಂದಿಲ್ಲ ಅಂದ್ರೆ ಲೈಫಲ್ಲಿ ಸಿಕ್ಬಿಟ್ರೆ ಹೆಂಗ್ ಅನ್ಸುತ್ತೆ ರಿಯಲ್ ಆಗಿ?
ಇಲ್ಲ, ಆ್ಯಕ್ಚುಲಿ ನಾನು ಅದನ್ನೇ ಅಂದರೆ ಪಾಸಿಟಿವ್ ನೋಟಾಗಿ ಹೇಳಬೇಕಂದ್ರೆ, ನಾನು ಸುಮಾರು ಸಲ ಹಿಂಗೆ ಅನ್ಕೊಂತಿರ್ತೀನಿ, ಮೈಂಡ್ ಯಾವಾಗಲೂ 6 ಗಂಟೆಗೆ ಎದ್ದೇಳಬೇಕಾಗಿರುತ್ತೆ. ಆವಾಗ ಅಯ್ಯೋ ಇನ್ನೊಂದು ಅರ್ಧ ಗಂಟೆ, ನೀನು ಯಾಕೆ ಹಂಗೆ ಅಂತಿದ್ಯಾ, ಇಲ್ಲ ನಾನು 6 ಗಂಟೆಗೆ ಎದ್ದೇಳ್ತೀನಿ ಅಂತ ಹೇಳಿ ನಾನು ಎದ್ದೇಳ್ತೀನಿ. ಒಂದ್ಸಲ ಎಕ್ಸಸೈಸ್ ಮಾಡೋದಕ್ಕೆ ಮೂಡಿರಲ್ಲ, ಈ ನಿನಗೆ ಯಾಕೆ ಹಂಗೆ ಅನ್ಸುತ್ತೆ, ಕಾಲು ನೋಯ್ತಿದೆ, ಅದೆಲ್ಲ ಪ್ರಾಬ್ಲಮ್ ಆಗ್ತಿದೆ ನಿನಗೆ, ನೀನು ಯಾಕೆ ಹಂಗೆ ಅನ್ಕೊಂತೀಯ, ಇಲ್ಲ ನಾನು ಎಕ್ಸಸೈಸ್ ಮಾಡಬೇಕು ಅಂತ ನಾನು I swear ನಾನು ಹಂಗೆ ಅನ್ಕೊಂತೀನಿ ತುಂಬ ಸಲ. ಸೊ ಅದು ನೋಡಿದಾಗ ನನಗೆ ಹಂಗೆ ಅನ್ನಿಸ್ತು. ಬಟ್ ಅದನ್ನ ಅವ್ರು ತುಂಬ ಹಿಂಗೆಲ್ಲ ಮಾಡಿದ್ದಾರೆ. ನಾನು ಅದನ್ನು ಏನಂತಾರೆ, ಹುಡುಗಿ ಹುಡುಗಿ ಸ್ಟೈಲಲ್ಲಿ, ಅವ್ರು ಹುಡುಗ ಹುಡುಗನ ಸ್ಟೈಲಲ್ಲಿ ಮಾಡಿದ್ದಾರೆ ಅಷ್ಟೇ.
ಇಲ್ಲ ಸರ್, ಅದು ಆದರೆ ಬಟ್ ಒಂದಂತೂ ನಿಜ ಸರ್,
ನಾನು ಸುಮಾರು ಸಲ ಹಿಂಗೆ ಅನ್ಕೊಂಡಿದ್ದೀನಿ ಸರ್ ಅದು.
ಇಲ್ಲ, ಕರೆಕ್ಟಾಗಿ
ಒಂದಂತೂ ನಿಜ ಸರ್, ಆ
ಹಾಂ ಅಲ್ವಾ?
ಹೇಳಿದ್ರು.
ಕ್ಯಾರೆಕ್ಟ್ರು ಆ ಶುಕ್ಲಂದು ಏನಿದೆ, ಅವ್ನು ಏನು ಬೇಕು ಅನ್ನೋದು ಆ ಕ್ಯಾರೆಕ್ಟರ್ ಗೊತ್ತಿರುತ್ತೆ ಸರ್.
ಹೌದು.
ಅವ್ನು ನನ್ಗೆ ಇದು ಬೇಕು ಅನ್ನೋದು ಅವ್ನು ಮೆಂಟಲಿ ಫಿಕ್ಸ್ ಆಗಿರ್ತಾನೆ.
ಸರ್, ಈಗ ಕತೆ ಬರಿತೀನಿ ಅಂತ ಅಂದಾಗ ಎಲ್ಲೋ ಒಂದು ಈ ಒಂದು ಥಾಟ್ ಏನೋ ಒಂದು ಬಂತು ಅಂತಂದ್ರೆ ಅದನ್ನ ನಾವು ಕತೆ ಮಾಡ್ಕೊಂಡು ಹೋಗ್ತೀವಿ. ಇಲ್ಲ ಒಬ್ಬ ವ್ಯಕ್ತಿನ ನೋಡಿದಾಗ ಓಕೆ ಈ ವ್ಯಕ್ತಿ ಅವ್ರ ಬಗ್ಗೆ ತೋರ್ಸಿದ್ರೆ ಆಗತ್ತೆ ಅಂತ. ಸೊ ಆ ಥರ ವ್ಯಕ್ತಿ ಏನಾದ್ರೂ ನೋಡಿದೀರಾ, ಎಕ್ಸ್ಪೀರಿಯನ್ಸ್ ಆಗಿದೆಯಾ, ಇಲ್ಲ ಎಲ್ಲ ಓದ್ಬಿಟ್ಟು ಆ ಥರ ಮಾಡಿದ್ದೆ ಹೆಂಗೆ ಅಂತ?
ಇಲ್ಲ, ಆ ಕ್ಯಾರೆಕ್ಟರ್ ಮೇಲೆ ಅದಾದ್ರೆ ನನಗಾಗಿರೋ ಪರ್ಸನಲ್ ಎಕ್ಸ್ಪೀರಿಯನ್ಸ್ಗಳು ಒಂದಷ್ಟಿದೆ.
ಹಂಗಾದ್ರೆ ಆ ಥರ ವ್ಯಕ್ತಿ ನೋಡಿದೀರಾ?
ಅದೇ ಹೇಳ್ತಾ ಇದ್ದೀನಿ, ನಂದೇ ಪರ್ಸನಲ್ ಎಕ್ಸ್ಪೀರಿಯನ್ಸ್ಗಳು. ಇವು ಅದಿತಿ ಅವ್ರು ಹೇಳಿದ್ರಲ್ಲ, ಆ ತರ ಒಂದು ಎಕ್ಸ್ಪೀರಿಯನ್ಸ್ಗಳು, ಅದು ಎಕ್ಸ್ಟ್ರೀಮ್ಗೆ ಹೋದ್ರೆ ಏನಾಗ್ಬೋದು ಅನ್ನೋದು ಒಂದು ಥಾಟು. ಅದ್ರ ಜೊತೆಗೆ ನಮಗೆ ಕತೆ ಅಂತಂದಾಗ ನನಗೆ ಈ ದಿಲ್ಮಾರ್ಗೆ ಬರೆಯೋದಕ್ಕೆ ಒಂದು ಸ್ಟಾರ್ಟ್ ಆದಂತ ಒಂದು ಇದು ಅಂತಂದ್ರೆ ಫಸ್ಟ್ ಸೀನ್ ಒಂದು ಅದಿತಿ ಅವ್ರದ್ದು introduction ಒಂದು ಸೀನ್ ತೆಗ್ದಿದ್ದೀವಿ ಸಿನಿಮಾದಲ್ಲಿ. ಆ ಸೀನೇ ನನಗೆ ತುಂಬಾ ಇದನ್ನ ಒಂದು ಕತೆ ಮಾಡುವಂತ ಪುಷ್ ಮಾಡಿದ್ದು. ಸೊ ಹಂಗಾಗಿ ಅದರಿಂದ
ನೆನೆಸ್ಕೋತಾ ಇದಾರೆ ಯಾವ್ದು ಅಂತ. ಓಕೆ, ಅಂಡ್ ಹಂಗೆ ಇನ್ನೊಂದು ಈ ಸಿನಿಮಾಗೆ ದೊಡ್ಡ ಸಪೋರ್ಟ್ ಅಂದ್ರೆ ನಮ್ಮ ಶಿವಣ್ಣ. ಶಿವಣ್ಣ ಅವರು ಒಂದು ಹೊಸಬ್ರು ಅಂತ ಬಂದಾಗ ತುಂಬಾ ಒಳ್ಳೆ ಸಪೋರ್ಟ್ ಮಾಡ್ತಾರೆ. ಸೊ ಈವೆಂಟ್ ಅಲ್ಲೂ ಕೂಡ ಭಾಗವಹಿಸಿದ್ರು. ಹೆಂಗ್ ಅನ್ಸುತ್ತೆ ಶಿವಣ್ಣ?
ಏನು ಹೇಳೋದು, ಅದಕ್ಕೆ ಪದಗಳೇ ಸಿಗಲ್ಲ. ಅಂದರೆ ಇಡೀ ಇಂಡಸ್ಟ್ರಿ ಎಲ್ಲ ಆರ್ಟಿಸ್ಟ್ಗಳು, ಎಲ್ಲ ಟೆಕ್ನಿಷಿಯನ್ಸು ಒಬ್ಬರಾಗಿ ಬಂದು ಕೂತ್ಕೊಂಡು ಸೂಪರ್ ಆರಾಮಾಗಿ ಹೋಗಿ ನಾನಿದ್ದೀನಿ ಅಂದಷ್ಟು ಖುಷಿ ಆಯ್ತು ನಮಗೆ.
Thanks to the team. So ನನಗಿವತ್ತು ನಮ್ಮ ಪ್ರೋಗ್ರಾಮಿಗೆ, ನನ್ನ ಸಿನಿಮಾಗೆಲ್ಲೋ ಶಿವಣ್ಣ ಅವ್ರು ಬಂದಿದ್ದಾರೆ ಅಂದರೆ ಅದೇ ಒಂದು ಖುಷಿ. ಸೊ ನಮ್ಮ ಟೀಮಿಗೆ thanks ನನ್ನ ಕಡೆ.
ಆ್ಯಕ್ಚುಲಿ ಏನು ಗೊತ್ತಾ, ನಮಗೆ ನಾನೊಂದು ವಿಷಯ ಅರ್ಥ ಮಾಡ್ಕೊಂಡೆ ಸರ್. ನಮ್ಗೆ ಯಾರು ಇಲ್ಲ ಅಂತ ಅನ್ಕೊಂತೀವಲ್ಲ, ಆ್ಯಕ್ಚುಲಿ ನಮ್ಗೆ ಅದು ದೇವ್ರು ಕಳಿಸ್ತಾನೆ, 100% ಕಳಿಸ್ತಾನೆ. ನಮ್ಗೆ ನೋಡಿ, ಶ್ರೀಮುಳಿ ಸರ್ ಬಂದರು, ಧ್ರುವ ಸರ್ಜಾ ಸರ್ ಬಂದರು, ಶಿವಣ್ಣ ಅವ್ರು, ಎಂತೆಂಥ ಲೆಜೆಂಡ್ಗಳನ್ನ ಕಳಿಸಿದ್ರು ಸರ್ ನಮ್ಮ ಸಿನಿಮಾಗೆ. ಗ್ರೇಟ್ ಅಲ್ವಾ? ಸೀರಿಯಸ್ಲಿ ತುಂಬ ಖುಷಿ ಇದೆ ನಮ್ಗೆ.
ಸರ್ ಹೇಳಿ, ಫಸ್ಟ್ ಸಿನಿಮಾಗೆ ದೊಡ್ಡ ದೊಡ್ಡವರ ಸಪೋರ್ಟ್ ಹೆಂಗ್ ಅನಿಸ್ತಾ ಇದೆ? ಜವಾಬ್ದಾರಿ ಏನೋ ಜಾಸ್ತಿ ಅನಿಸ್ತಾ ಇದೆಯಾ?
ಸರ್, ನಾನು ಅಂದ್ಕೊಂಡಿರಲಿಲ್ಲ ಸರ್ ಈ ಇಷ್ಟು ಸಪೋರ್ಟ್ ಸಿಗುತ್ತೆ ಅಂತ. ಅದೇ ಸರ್ ಹೇಳ್ತೀವಲ್ಲ ನಾವು, ಒಂದು ವಿಷಯ ನಾವು ಹೇಳೋಕೆ ಕೊಟ್ಟಿರ್ತಕ್ಕಂಥ ಒಂದು ವಿಷಯ ಚೆನ್ನಾಗಿದೆ, ಕ್ವಾಲಿಟಿಯಾಗಿದೆ, ಒಂದು ಒಳ್ಳೆ ಎಫರ್ಟ್ ಇದೆ ಅಂತಂದಾಗ ಪ್ರಕೃತಿನೇ ಬೈ ನೇಚರೇ ಅದನ್ನೆಲ್ಲನೂ ಒಗ್ಗೂಡಿಸುತ್ತೆ ಸರ್. ಅದು ಯಾವುದೂ ನಮ್ಮ ಕೈಲಿ ಇರಲ್ಲ ಸರ್. ಮತ್ತು ಸುಮ್ಮನೆ ಬರಲ್ಲ ಸರ್. ಯಾಕೆ ಗೊತ್ತಾ, ಅವ್ರಿಗೂ ಗೊತ್ತಿರುತ್ತೆ ಸರ್ ಇವ್ರು ಎಷ್ಟು ಎಫರ್ಟ್ ಹಾಕಿದ್ದಾರೆ, ಎಷ್ಟು ಕಷ್ಟಪಟ್ಟಿದ್ದಾರೆ, ಏನು ಟೈಮ್ ಕೊಟ್ಟಿದ್ದಾರೆ, ಹೇಗೆ ಮಾಡಿರ್ತಾರೆ ಇವರು ಅಂತ. ಅವರಷ್ಟು ಬಂದು ಪ್ರೀತಿಯಿಂದ ಸಪೋರ್ಟ್ ಮಾಡ್ತಾರೆ ಅಂದರೆ ಅದಕ್ಕಿಂತ ದೊಡ್ಡ ಖುಷಿ ನಮ್ಗೆ ಯಾವುದೂ ಇಲ್ಲ ಸರ್. ಅದನ್ನು ನಾವು ಹೊಗಳೋದ್ರಿಂದ ಏನೂ ಬರಲ್ಲ ಸರ್, ಉಳಿಸ್ಕೊಂಡು ಹೋಗ್ಬೇಕು ಸರ್ ಅಷ್ಟೇ. ಅವ್ರು ಇಟ್ಟಿರ್ತಕ್ಕಂಥ ಒಂದು ನಂಬಿಕೆ ಸಿನಿಮಾ ಗೆಲ್ತು ಅಂತಂದರೆ ನಾಲ್ಕು ಜನ ಸಿನಿಮಾ ಬಗ್ಗೆ ಮಾತಾಡಿದ್ರೆ ಅವರು ಇನ್ನೂ ಖುಷಿ ಆಗ್ತಾರೆ ಸರ್. ಇವತ್ತೇನು ಸಪೋರ್ಟ್ ಇದೆ ಆ ಸಪೋರ್ಟ್ ಇನ್ನೂ ಡಬಲ್ ತ್ರಿಬಲ್ ಜಾಸ್ತಿ ಆಗುತ್ತೆ ಸರ್. ಅದನ್ನು ನಾವು ನಂಬ್ತೀವಿ ಸರ್ ಅಷ್ಟೇ. ಶಿವಣ್ಣನ ಬಗ್ಗೆ ಆ ದೊಡ್ಡ ಮನೆ ಸರ್, ಅವ್ರ ಬಗ್ಗೆ ನಾನು ಹೇಳೋದಕ್ಕೆ ತುಂಬ ಚಿಕ್ಕ ವ್ಯಕ್ತಿ ಸರ್. ಯಾಕಂದರೆ ಅಲ್ಲಷ್ಟು ಸ್ಪೇಸ್ ಸಿಕ್ಕಿದೆ ಅಂತಂದ್ರೆ ಅದಕ್ಕೆ ನಾವು ತೃಪ್ತಿ ಪಡಬೇಕು ಸರ್. ದೇವಸ್ಥಾನಕ್ಕೆ ಹೋದರೆ ಸರ್ ದೇವ್ರನ್ನ ನಾವು ನೋಡಿ ಕೈ ಮುಗಿದು ಆನಂದ ಪಟ್ಟು ಪ್ರೀತಿಯಿಂದ ಅಲ್ಲಿ ಪ್ರೀತಿ ನಮ್ಗೆ ಏನು ಅನ್ಸುತ್ತೆ ಅದನ್ನ ಕೇಳ್ಕೊಂಡು ಬೇಡ್ಕೊಂಡು ಬರಬೇಕು ಸರ್ ಅಷ್ಟೇ.